ಯಲ್ಲಾಪುರ ಪಟ್ಟಣದ ಬಸವೇಶ್ವರ ದೇವಾಲಯದಲ್ಲಿ ಮುಂಡಗೋಡದಲ್ಲಿ ನಡೆಯಲಿರುವ ಬಸವ ಸಂಸ್ಕೃತಿ ಯಾತ್ರೆ ಕುರಿತು ಪೂರ್ವಭಾವಿ ಸಭೆ. ಪಟ್ಟಣದ ಬಸವೇಶ್ವರ ದೇವಾಲಯದಲ್ಲಿ ಮುಂಡಗೋಡ ತಾಲೂಕಿನಲ್ಲಿ ನಡೆಯಲಿರುವ ಬಸವ ಸಂಸ್ಕೃತಿ ಯಾತ್ರೆಯ ಕುರಿತು ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಬಸವ ಸಂಸ್ಕೃತಿ ಅಭಿಯಾನ ಸಮಿತಿಯ ಜಿಲ್ಲಾಧ್ಯಕ್ಷ ಹಾಗೂ ಮಾಜಿ ಶಾಸಕ ವಿ ಎಸ್ ಪಾಟೀಲ್ ಮಾತನಾಡಿ, ಸೆಪ್ಟೆಂಬರ್ ಹದಿಮೂರರಂದು ಮುಂಡಗೋಡಿನಲ್ಲಿ ನಡೆಯುವ ಜಿಲ್ಲಾ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದಂತೆ ನಮ್ಮ ಸಮಾಜ ಬಾಂಧವರು ಪಾಲ್ಗೊಂಡು ಹರಿದು ಹಂಚಿದಂತಿರುವ ನಮ್ಮ ಸಮಾಜದವರ ಒಗ್ಗಟ್ಟನ್ನು ಪ್ರದರ್ಶಿಸುವ ಮೂಲಕ ಸಂಘಟನೆಯನ್ನು ಬಲಪಡಿಸೋಣ. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದರು. ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಜಿಲ್ಲಾಧ್ಯಕ್ಷ ಶಿವಲಿಂಗಯ್ಯ ಅಳ್ಳಯ್ಯನವರಮಠ ಮಾತನಾಡಿ, ಸಮಾಜದ ಇಂಥ ಕಾರ್ಯಕ್ರಮವನ್ನು ಬೆಂಬಲಿಸುವ ಮೂಲಕ ಎಲ್ಲರೂ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ತಾಲೂಕಿನಿಂದ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಭಾಗವಹಿಸುತ್ತೇವೆ ಎಂದು ಭರವಸೆ ನೀಡಿದರು. ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ ಓಶಿಮಠ್, ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಪಾಟೀಲ್, ಖಜಾಂಚಿ ಶ್ರೀಶೈಲ್ ಐನಾಪುರ್, ದೇವಸ್ಥಾನದ ಅಧ್ಯಕ್ಷ ಮಹೇಶ್ ಗವಳಿ ಸ್ವಾಗತಿಸಿದರು. ಪ್ರಮುಖರಾದ ಜಗದೀಶ್ ಹಿರೇಮಠ್, ವಿರೂಪಾಕ್ಷ ಪಾಟೀಲ್, ಮಂಜುನಾಥ್ ಜೋಗಾರಿಶೆಟ್ಟರ್, ಶಿವಯ್ಯ ಹಿರೇಮಠ್, ರಾಜ್ ಗೋವಿ, ಪಂಚಾಕ್ಷರಿ ಹಿರೇಮಠ್, ಮಂಜುನಾಥ್, ರೇಣುಕಯ್ಯ ಸ್ವಾಮಿ, ವಿರೂಪಾಕ್ಷಿ ಜೋಗಾರ್ಶೆಟ್ಟರ್, ವೀರಶೈವ ಲಿಂಗಾಯತ್ ಸಮುದಾಯದ ಪ್ರಮುಖರು ಹಾಗೂ ಅಕ್ಕನ ಬಳಗದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಇತರರು ಉಪಸ್ಥಿತರಿದ್ದರು. ನಂತರ ಶ್ರೀ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನಡೆಯಿತು.
ಒಟ್ಟು ಎಲ್ಲ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಆಗ್ತದೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದನೇ ತಾರೀಕಿಗೆ ಬಸವನ ಬಾಗೇವಾಡಿಯಲ್ಲಿ ಶುರುವಾದಂಥದ್ದು ಅಕ್ಟೋಬರ್ ಐದಕ್ಕೆ ಬೆಂಗಳೂರಲ್ಲಿ ಮುಕ್ತಾಯ ಆಗಿದೆ. ಬಸವ ತತ್ವ, ಬಸವ ಸಂಸ್ಕೃತಿ ಬಗ್ಗೆ, ಇದ್ರ ಬಗ್ಗೆ ಕಾರ್ಯಕ್ರಮ ಈಗಾಗಲೇ ಹೇಳಿದ್ರಲ್ಲ, ಬಸವಣ್ಣನ ಸಂಸ್ಕೃತಿ ನಾಯಕ ಅಂತೇಳಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿ ಒಂದು ವರ್ಷ ಅದರ ಬಗ್ಗೆ. ಇದ್ರ ಕೂಡ ನಾವು ಕಾರವಾರ ಜಿಲ್ಲೆಯಲ್ಲಿ ನಾವೇನು ಅಲ್ಪಸಂಖ್ಯಾತರಿದ್ದೇವೆ, ಒಂದು ಒಗ್ಗಟ್ಟಾಗಿ ತೋರಿಸಿದ್ರೆ ಕಾರವಾರದಲ್ಲಿ ಲಿಂಗಾಯತರದಾರ ಅನ್ನೋದು ಒಂದು ನಾವು ಇಡೀ ರಾಜ್ಯಕ್ಕೆ ಮೆಸೇಜ್ ಕೊಟ್ಟಂಗೆ ಆಕೈತಿ.
ನಾವು ಯಾರ್ಯಾರು ಹೋಗ್ತೀವಿ, ಎಷ್ಟು ಜನ ಆಗ್ತೀವಿ, ಕುಂತು ಒಂದ್ಸಲ ಮಾತಾಡಿ ಇಲ್ಲಿಂದ ಕರ್ಕೊಂಡು ಹೋಗೋ ಜವಾಬ್ದಾರಿ ನಾ ಮಾಡ್ತೇನೆ. ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೇನೆ. ಅದು ಎಷ್ಟೇ ಜನ ಆಗಲಿ, ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೇನೆ.